ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಸರ್, ಇದು ಏನಂತ ಗೊತ್ತಾಗ್ಲಿಲ್ಲ ರೀ.
ಇದು ಸೈಂಧವ ಲವಣ ಉಪ್ಪು ರೀ.
ಸೈಂಧವ ಲವಣ ರೀ.
ಹಾಂ, ಸೈಂಧವ ಲವಣ.
ಓಹೋ ಹೋ, ಎಷ್ಟಾದ್ರಿ ಇದು ಕ್ವಾಂಟಿಟಿ?
ಇದು ಒಂದು ಏಳು ಏಳು ಕ್ವಿಂಟಲ್ ತನಕ ಐತ್ರಿ ಇದು ಸದ್ಯಕ್ಕೆ.
ಇಷ್ಟು ಎದಕ್ಕೆ ತೊಗೊಂಡ್ರಿ ಸರ್ ನೀವು?
ಇದು ಸ್ವಲ್ಪ ಈಗ ಮೊನ್ನೆ ಇದೇನಂದ್ರ ಮನುಷ್ಯರು ತಿನ್ಲಾಕ ಇವು ಚಲೋ ಆಕತ್ರಿ ಇದು. ಈ ಬಿ ಪಿ ಮತ್ತು ಕೆಲವೊಂದು ಕಾಯಿಲೆ ಇದ್ದವ್ರಿಗೆ ಆ, ಇದು ಉಪ್ಪು ತಿಂದ್ರೆ ಸರಿ ಆಕತಿ.
ಹಾಂ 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 ರೀ.
ಕೆಲವೊಂದು ಕಾಯಿಲೆಗಳು ಸರಿ ಸರಿ ಪಡ್ಕೋತೈತಿ.
ಅಂದ್ರೆ ಅಡ್ಗ್ಯಾಗ ಬಳಸ್ಬೋದೇನ್ರಿ ಇದು?
ಅಡ್ಗಿಗೆ ಬಳಸ್ಲಾಕ.
ಓಹೋ ಹೋ ಹೋ ಹೋ.
ಆಮೇಲೆ ಇನ್ನೊಂದು ಆಕಳುಗಳಿಗೆ ಮುಂದಿಟ್ರೆ ಮೇವು ಜಾಸ್ತಿ ತಿಂತಾವ.
ಅಂದ್ರೆ ಇದನ್ನ ನೆಕ್ತಾವೇನ್ರಿ?
ಹಾಂ, ನೆಕ್ತಾವ ಕಲ್.
ಹಾಂ ಹಾಂ, ಬಾಯಿ ರುಚಿ ಬರ್ತದ, ಜೀರ್ಣಶಕ್ತಿ ಚಲೋ ಆಗ್ತದ ರೀ.
ಹಾಂ, ಸ್ವಲ್ಪ ನಾವು ಚಲೋ ಆಕತಿ. ಅಂದ್ರೆ ಮನುಷ್ಯರು ಉಪ್ಪಿನಕಾಯಿ ತಿಂತೇವಲ್ಲ, ಆ ಥರ ಅವಕ್ಕೂ ಒಂದು ಉಪ್ಪಿನಕಾಯಿ ಕೊಟ್ಟಂಗೆ ಆಕತಿ.
ಹಾಂ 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 ಹಾಂ
ಇದು ಕೊಟ್ರೆ ಆಕಳುಗಳಿಗೆ ಹೆಲ್ದಿಯಾಗಿ ಅವಕ್ಕೂ ಇರ್ತಾವ, ಮತ್ತು ಮೇವನು ಜಾಸ್ತಿ ಇರ್ತಾವ.
ಹಾಂ ಹಾಂ. ಅಂದ್ರೆ ಯಾವ ಥರ ರೀ, ಎಷ್ಟೆಷ್ಟು ಇಡ್ತೀರಿ ಆಕಳಿಗೆ?
ಅಂದ್ರೆ ಅಲ್ಲಿ ತೋರ್ಸುನ್ರಿ, ಆಕಳ ಮುಂದೆ ಇಟ್ಟೇವಿ ಈಗ.
ಹ್ಞೂ ಹಾಂ. ಒಂದೊಂದು ಆಕಳ ಮುಂದೆ ಒಂದೊಂದು ಪೆಂಟ್ ಇಡ್ತೀರೇನ್ರಿ?
ಹಾಂ, ಇಟ್ಟೇವ್ರಿ ಅದ್ರ ಮುಂದೆ ಈಗ.
ಹಾಂ ಹಾಂ
ಅವು ಇಟ್ಟತೇನು ಅದಕ್ಕೇನು ಇಲ್ಲ, ಸುಮ್ ಇಟ್ಟಿರ್ತೇವೆ. ಅವು ತಮ್ಗೆ ಎಟ್ ಬೇಕಾದ್ ನೆಕ್ತಾವ.
ಹಾಂ ರೀ.
ನೆಕ್ಕಿದ ಮೇಲೆ ಅಲ್ಲೇ ಬಿಡ್ತೇವೆ, ಮಗ್ಲು ಸರಿಸಿ ಇಟ್ಟಿರ್ತೇವೆ.
ಹ್ಞೂ. ಓಹೋ, ಅಲ್ಲೊಂದು ಅಲ್ಲೊಂದು ಇಡ್ತೀರೇನ್ರಿ?
ಹಾಂ, ಈ ಥರ ಐತೆ ನೋಡಿ, ನೆಕ್ತಾವ.
ಹಾಂ ಹಾಂ ಹಾಂ.
ಅವು ಕೆಟ್ಟ ಬೇಕಾದ್ ನೆಕ್ತಾವ.
ಓ, ಈ ಥರ ನೆಕ್ಕದ್ರಿಂದ ಅವಕ್ಕೆ ಜೀರ್ಣಶಕ್ತಿ ಜಾಸ್ತಿ ಆಗ್ತದೆ.
ಹ್ಞೂ ಹಾಂ, ಜೀರ್ಣಶಕ್ತಿ ಜಾಸ್ತಿ ಆಕತ್ರಿ ಅವು.
ಹಾಂ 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 ಹಾಂ.
ಅಟ್ಟದ್ರ ಮುಂದೆ ಹಿಂಗೆ ಏಕ ಒಗದ್ ಬಿಟ್ಟಿರ್ತೇವೆ.
ಓಹೋ ಹೋ, ಒಳ್ಳೆ ಐಡಿಯಾ ಸರ್.
ಹಾಂ,
ಅವು ಪಚನ ಕ್ರಿಯೆನೂ ಚಲೋ ಆಗಿ ಆರೋಗ್ಯ ಚಲೋ ಇರ್ತದೆ.
ಅವು ಆರೋಗ್ಯದಾಗ ಸರಿ ಇರ್ತಾವ ಅವಕ್ಕೂ.
ಹಾಂ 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 ಹಾಂ.
ಏಕ ಏಕ ಅದಾವ ನೋಡ್ರಿ.
ಹೌದು ಹೌದು.